ರಸ್ತೆಯನ್ನು ರೈತರಿಂದ ಭೂ ಸ್ವಾಧೀನ ಮಾಡ್ಕೊಂಡಿದ್ದಾರೆ. ಕುರುಡುಮಲೆಯಿಂದ ನೋಡಿದ್ರೆ ಅಡ್ಡಾದಿಡ್ಡಿ ಹೋಗೈತೆ, ಅದೂ ಬಿಡಿ. ಅಲ್ಲ ಸ್ವಾಮಿ, ಹಳ್ಳಿಯಿಂದ ಡೆಲ್ಲಿವರೆಗೂ ನಾವು ಕೇಳ್ತಾ ಇರೋದೇನು ಗೊತ್ತಾ, ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳು ಬಂದು ರಾಷ್ಟ್ರೀಯ ಹೆದ್ದಾರಿ ಟೂ ತ್ರೀ ಫೋರ್ ಸಂಗಂಡಹಳ್ಳಿ ಬಾರ್ಡ್ರ್ ಸೆಕ್ಷನ್ನಿಂದ ಇಲ್ಲಿ ವಿಕೋಟೆ ಒಂದು ಬಾರ್ಡ್ರ್ವರೆಗೂ ಏನು ರಸ್ತೆ ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಆ ರಸ್ತೆ ಅಭಿವೃದ್ಧಿ ಮಾಡಿರುವಂಥ ಸಂಬಂಧಪಟ್ಟ ವಿಶೇಷ ಭೂಸ್ವಾಧೀನ ಅಧಿಕಾರಿಗಳು ಮತ್ತು ರಾಷ್ಟ್ರೀಯ ಹೆದ್ದಾರಿಗಳ ಒಂದು ಪ್ರಾಧಿಕಾರದಿಂದ ರಸ್ತೆಯನ್ನು ರೈತರಿಂದ ಭೂಸ್ವಾಧೀನ ಮಾಡ್ಕೊಂಡಿದ್ದಾರೆ. ಅದಕ್ಕೆ ನಾವೇನು ಅಭ್ಯಂತರ ಮಾಡ್ತಾ ಇಲ್ಲ. ಆದರೆ ಇವತ್ತು ಏನು ಸಂಗಂಡಹಳ್ಳಿ ಎ ಪಿ ಬಾರ್ಡ್ರಿಂದ ಸಂಗಂಡನಲ್ಲಿ ಬಾರ್ಡ್ರಿಂದ ಏನು ಮಾಡ್ತಾ ಇದ್ದಾರಲ್ಲ, ಅದು ರೇ ನೇರವಾಗಿ ರಸ್ತೆ ಬರ್ಬೇಕಂತ ಹೇಳ್ತಾ ಇದ್ದಾರಲ್ಲ. ಆದರೆ ಇವತ್ತು Mulbagal ಕುರುಡುಮಲೆಯಿಂದ ನೋಡಿದ್ರೆ ಅಡ್ಡಾದಿಡ್ಡಿ ಹೋಗೈತೆ, ಅದೂ ಬಿಡಿ. ಇವತ್ತೇನು ಮಲ್ನಾಯಕನಹಳ್ಳಿ, ತಿಮ್ರಾಯತ್ನಹಳ್ಳಿ, ಏನೇನೋ ಮಾವಪ್ನಹಳ್ಳಿ, ಏನೇನೋ ಹಳ್ಳಿಗಳು ಬರ್ತದೆ, ಹಳ್ಳಿಗಳಲ್ಲಿ ರಸ್ತೆನೇ ಅದಲು ಬದಲು ಮಾಡಿದ್ದಾರೆ. ಅದನ್ನು ನಾವು ಕೇಳ್ತಾ ಇಲ್ಲ, ಎಲ್ರಿಗೂ ಅನುಕೂಲ ಆಗಲಿ ಅಂತೇಳಿ. ಆದರೆ ಇವತ್ತು ಗಡಿ ಭಾಗಕ್ಕೆ ಹೊಂದಿಕೊಂಡಿರುವ ಏತ್ರಳ್ಳಿ ಮತ್ತು ಚಿಕ್ಕನಹಳ್ಳಿ ಚಿಕ್ಕನಹಳ್ಳಿ ಈ ಒಂದು ನಮ್ಮ ಜಗನ್ನಾಥಣ್ಣವರು ಮತ್ತು ವಿಶ್ವಣ್ಣವರು ಮತ್ತು ಈ ಥರ ಇನ್ನೂ ಸುಮಾರು ನಾಲ್ಕೈದು ಜನ ರೈತರು ಜಮೀನು ಕೂಡ ಹೋಗಿದೆ, ಇಲ್ಲಿ ಹೋಗಿದೆ. ಅವರು ಪರಿಹಾರ ಮನೆ ಆಗಲಿ ಕಟ್ಟಿದ್ರೆ. ಆದರೆ ಇವತ್ತು ಕಾಮಗಾರಿ ಮಾಡೋಕೆ ಬಂದಾಗ ನಾವು ಅದನ್ನು ಪ್ರಶ್ನೆ ಮಾಡಿದ್ರಿ. ಅವ್ರೇನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಕಂಪ್ಯೂಟ್ರಲ್ಲಿ ಹಾಕ್ಕೊಂಡು ನೇರವಾಗಿ ರೋಡ್ ಬೇಕಂತೆ. ಮೊದಲು ರಸ್ತೆ ಇದೆ ಪಕ್ಕದಲ್ಲಿ, ಆ ರಸ್ತೆಗೂ ಇದಕ್ಕೆ ಜಾಯಿಂಟ್ ಮಾಡ್ಕೊಂಡಿಲ್ಲ, ಅದನ್ನು ಕಲಬೆರಕೆ ಹಾಕ್ಕೊಂಡಿಲ್ಲ ಇವರು. ಆದರೆ ಅದನ್ನು ಬಿಟ್ಟು ಅವ್ರಿಗೆ ಯಾವ ರೀತಿ ಬೇಕೋ ಅದೇ ರೀತಿ ಮಾಡ್ಕೊಳ್ಳೋಕೆ ಹೊರಟಿದ್ದಾರೆ. ಇದು ಯಾವ ನ್ಯಾಯ? ನಾವು ಕೇಳ್ತಾ ಇರೋದ್ರಿಂದ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಬರಲಿ ಅಂತೇಳಿ ಇಲ್ಲಿ ಒಬ್ಬ ಅಧಿಕಾರಿ ಬಂದಿದ್ದಾರೆ. ಅವ್ರೇನು ಹೇಳ್ತಾರೆ ಅಂದರೆ, ಎಸ್ ಎಲ್ ಒ ಇಲ್ಲಿಗೆ ಬರಲ್ಲ ಅಂತೇಳಿ. ಅಲ್ಲ ಸ್ವಾಮಿ, ಹಳ್ಳಿಯಿಂದ ಡೆಲ್ಲಿವರೆಗೂ ಏನೋ ರೈತ ಹೋಗ್ತಾನೆ, ಆದರೆ ಬೆಂಗಳೂರಲ್ಲಿರೋಂಥ ಎಸ್ ಎಲ್ ಒ ಇಲ್ಲಿಗೆ ಬರಬೇಕು. ಯಾಕಂದ್ರೆ ನಮ್ಮ ಭೂಮಿ ಕೊಟ್ಟಿದ್ದೀವಿ, ಇಲ್ಲಿ ನೂರಾರು ವರ್ಷಗಳಿಂದ ಮನೆ ಕಟ್ಕೊಂಡು ನಮ್ಮ ಪೂರ್ವಜರು, ನಮ್ಮ ತಾತ ಮುತ್ತಾತ, ನಮ್ಮಪ್ಪ, ನಮ್ಮೆಲ್ಲ ಇಲ್ಲಿ ವಾಸ ಮಾಡುವಂತಹ ಮನೆಗಳನ್ನ ನೀವು ಪರಿಹಾರ ಕೊಟ್ಬಿಟ್ಟಿದ್ದೀವಿ ಅಂತೇಳಿ ಹೊಡೆದಾಕಿದ್ರು, ಅದಕ್ಕೂ ಕೊಟ್ರೆ. ಈಗ ಡಾಕ್ಯುಮೆಂಟ್ ಪ್ರಕಾರ ನೋಡಿದ್ರೆ ನಾವು ಏನು ಹೇಳಿದೆ ಅಂದರೆ, ಸ್ವಾಮಿ ವಿಶೇಷ ಭೂಸ್ವಾಧೀನ ಅಧಿಕಾರಿಗಳು ಬರಲಿ, ಈ ಟೂ ತ್ರೀ ಫೋರು ಎಲ್ಲಿಂದ ಬಂದಿದೆ, ಎಲ್ಲೆಲ್ಲಿ ಕ್ರಾಸ್ ಆಗಿದೆ, ಎಲ್ಲೆಲ್ಲಿ ನೇರ ತೆಗೆದಿದ್ರೆ ಸಂಬಂಧಪಟ್ಟ ಎಲ್ಲ ದಾಖಲೆಗಳ ಸಮೇತ ಬಂದು ಆ ನಂತರ ಕೆಲವು ಇನ್ನೂ ಪರಿಹಾರಗಳು ಬರಬೇಕು. ಪಿ ನಂಬರ್ ಅಂತೇಳಿ ಪರಿಹಾರ ಕೊಟ್ಟಿಲ್ಲ, ಆ ಮರಗಿಡಕ್ಕೆ ಪರಿಹಾರ ಬರಬೇಕು. ಸಂಪೂರ್ಣವಾಗಿ ಪರಿಹಾರ ಎಲ್ಲ ವಿತರಣೆ ಮಾಡೋಗಂಟು ಯಾವುದೇ ಕಾರಣಕ್ಕೂ ಇಲ್ಲಿ ಕಾಮಗಾರಿ ಮಾಡಬಾರ್ದು ಅಂತೇಳಿ ಇಲ್ಲಿ ಬಂದಿದ್ದಂಥ ಅಧಿಕಾರಿಗಳಿಗೆ ಮತ್ತು ಗುತ್ತಿಗೆದಾರರಿಗೆ ನಾವು ಮನವಿ ಜೊತೆ ಎಚ್ಚರಿಕೆ ನೀಡಿದ್ದೀವಿ. ಯಾಕಂದರೆ ನೋಡಿ, ಇಲ್ಲೊಂದು ಬೋರ್ವೆಲ್ ಇದೆ, ಇಲ್ಲಿ ಮನೆ ಇದೆ, ಮುಂದೆ ಮನೆ ಇದೆ. ಆ ಮನೆಗಳೆಲ್ಲ ತೆಗೆದಾಕಿ ಆ ರೋಡನ್ನು ಬಿಟ್ಬಿಟ್ಟು ಅದಕ್ಕೆ ಪರಿಹಾರನೂ ಕೊಡಲ್ಲಂತೆ, ಯಾವ ರೋಡ್ಗೆ ಹೋಗಿದೆ ಅಂತ ಗೊತ್ತಿಲ್ಲಂತೆ. ಆದರೆ ಈ ರೋಡ್ ಮಾತ್ರ ನಾವು ಮಾಡೋಕೆ ಹೊರಟಿದ್ದೀವಿ. ಅದಕ್ಕೆ ಕೇಳ್ತಾ ಇದ್ದೀವಿ, ನೀವು ಟೂ ತ್ರೀ ಫೋರ್ ರೋಡ್ ರಸ್ತೆ ಹೆದ್ದಾರಿನೋ ಅಭಿವೃದ್ಧಿ ಮಾಡಿ ನಾವು ಬೇಕಾಗ್ತಾ ಇಲ್ಲ. ಆದರೆ ಈ ಒಂದು ರಸ್ತೆಯಲ್ಲಿರುವ ಅವೈಜ್ಞಾನಿಕತೆ ಮತ್ತು ಒತ್ತಡಕ್ಕೆ ಮಣಿದು ನೀವೇನು ಬಡ ರೈತರ ಮೇಲೆ ದಬ್ಬಾಳಿಕೆ ಮಾಡಿ ರಸ್ತೆ ಮಾಡೋಕ್ಕೆ ದಯವಿಟ್ಟು ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಯಾವುದೇ ಕಾರಣಕ್ಕೂ ಅವಕಾಶ ಕೊಡೋದಿಲ್ಲ ಅಂತೇಳಿ ಎಚ್ಚರಿಕೆಯ ಜೊತೆಗೆ ನಾವು ಕೇಳ್ತಾ ಇರೋದೇನು ಗೊತ್ತಾ, ಏನು ರಸ್ತೆ ಬಂದಿದೆ ಆ ರಸ್ತೆ ನೇರವಾಗಿ ಬೇಕಾತಾನೆ ಅದೇ ರಸ್ತೆಯಲ್ಲಿ ಹೋಗಿ.
ನಾವು ಬೇಡ ಅಂತ ಹೇಳ್ತಾ ಇಲ್ಲ. ಇಲ್ಲ, ನಮ್ಮ ರಸ್ತೆ ಭೂಮಿ ಎಷ್ಟಿದೆ ಎಲ್ಲ ಪೂ ಸಂಪೂರ್ಣವಾಗಿ ಸರ್ವೆ ಮಾಡಿ ಭೂಮಿ ಉಳಿಸ್ರಿ, ಬರಲಿ ಸಂಬಂಧಪಟ್ಟ ಮಾನ್ಯ ಜಿಲ್ಲಾಧಿಕಾರಿಗಳು. ಯಾಕಂದರೆ ನಮ್ಮ Kolar ಜಿಲ್ಲೆಯ ಅಭಿವೃದ್ಧಿ ಅಧಿಕಾರರು, ರೈತರ ನ ಕಷ್ಟ ಏನಂತೇಳಿ ಗೊತ್ತಿರೋಂತಹ ನಮ್ಮ doctor M R Ravi sir ಜಿಲ್ಲಾಧಿಕಾರಿಗಳು ಬರಲಿ, ಎ ಸಿ ಸಾಹೇಬರು ಬರಲಿ, ತಹಸೀಲ್ದಾರರು ಬರಲಿ, ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳು ಬಂದು ರೈತರಿಗೆ ನ್ಯಾಯ ಕೊಡಿಸಬೇಕು. ಇಲ್ಲವಾದರೆ ಯಾವುದೇ ಬಲವಂತವಾಗಿ ರೈತರನ್ನ ಮೇಲೆ ಒತ್ತಡ ಹಾಕಿ ಕಾಮಗಾರಿ ಮಾಡಲು ಮುಂದಾದರೆ ಆಗುವ ಅನಾಹುತಗಳಿಗೆ ಸಂಬಂಧಪಟ್ಟ ವಿಶೇಷ ಭೂಸ್ವಾಧೀನ ಅಧಿಕಾರಿಗಳ ಕಚೇರಿ ಅಧಿಕಾರಿಗಳು ಮತ್ತು ಈ ಗುತ್ತಿಗೆದಾರರ ನೇರ ಕಾರಣ ಅಂತೇಳಿ ಎಚ್ಚರಿಕೆ ನೀಡ್ತಾರೆ.